ಹಾಂ, ಭಾಳಷ್ಟು ಜನ ಯೂಟ್ಯೂಬ್ ನೋಡ್ಕೊಂಡ್ಬಿಟ್ಟು ಭಾಳಷ್ಟು ಜನ ಬೇಸಿಕ್ಲಿ ಹುಡುಗರು twin flames ಅಂದ್ರೇನು, ಟ್ವಿನ್ ಹಾರ್ಟ್ಸ್ ಅಂದ್ರೇನು, ಸೋಲ್ಮೇಟ್ ಅಂದ್ರೇನು ಅಂತೆಲ್ಲ ಪ್ರಶ್ನೆಗಳು ಕೇಳಿದ್ದಾರೆ. ಈ ವಯಸ್ಸಿನಲ್ಲಿ ಹಾರ್ಮೋನ್ಗಳಿಗೆ ಕೇಳೋ ಪ್ರಶ್ನೆಗಳೇ ಇದು. ಈ ಮನಸ್ಸು ಅನ್ನೋ ಕೆಟ್ಟದು ಆಟ ಆಡಿಸುತ್ತಲ್ಲ, ನೀವು ಆಟದ ಆ ಮನಸ್ಸಿನ ಪಪೆಟ್ಗಳಷ್ಟೇ. ನೀವು ಕಾಲೇಜಿಗೆ ಹೋಗಿ ನಿಮ್ಗೆ ಸಿಗೋ ಹುಡುಗಿಗೆ ನಿಮ್ಮ ಮನಸ್ಸನ್ನು ಕನ್ವಿನ್ಸ್ ಮಾಡ್ಕೊಳ್ಳೋಕ್ಕೆ ಅವಳಿಗೆ ಸೋಲ್ಮೇಟೋ ಅಥವಾ ಟ್ವಿನ್ ಹಾರ್ಟೋ ಟ್ವಿನ್ ಫ್ಲೇಮೋ ಅಂದ್ಕೊಂಡು ಅರ್ಧಂಬರ್ಧ ನಾಲೆಜ್ ತೊಗೊಂಡು ಅವಳನ್ನ ಕನ್ವಿನ್ಸ್ ಮಾಡಿ, ಅವಳು ನಿಮ್ಮನ್ನು ಕನ್ವಿನ್ಸ್ ಮಾಡಿ, ಜೇಬ್ ಖಾಲಿ ಆಗೋವರೆಗೂ ಸುತ್ತಾಡೋವರೆಗೂ ಈ ಆಟಗಳನ್ನು ಆಡಿ, ಆಮೇಲೆ ಅವಳು ಕೈ ಕೊಟ್ಟು ಹೋದ್ಮೇಲೆ ತುಂಬ ನೀವೇ ಪ್ರಪೋಸ್ ಮಾಡಿರೋ ಫಿಲಾಸಫಿಗೆ ಉಲ್ಟಾ ಹೊಡೆದು ಈಗ ಅವಳನ್ನ ಪಕ್ಕಕ್ಕೆ ಕಳಿಸಿ ಅವಳ ಜಾಗದಲ್ಲಿ ಇನ್ನೊಬ್ಳು ಕರೆಯೋಕ್ಕೆ, ಆವಾಗ ನೀವು ಕೇಳೋ ಪ್ರಶ್ನೆ ಏನು, ಟ್ವಿನ್ ಫ್ಲೇಮಲ್ಲಿ ಟ್ವಿನ್ಸ್ ಇದೆಯಾರಾ ಅಂತ. ನಾನೊಂದು ಇನ್ನೊಂದೊಂದು, ಇದು ಹೋದರೆ ಇನ್ನೊಂದು ಬರ್ತದ ಅಂತ ಹೇಳಿ ಹೀಗೆ ಮನಸ್ಸು ಮಾಡಿಕೊಂಡು ಹಾಳಾಗಿ ಹೋಗ್ತಾರೆ ಯುವ ಜನಾಂಗಕ್ಕೆ ಹೇಳೋ ಮಾತೇನಪ್ಪ ಅಂದರೆ, ನೀವು ಯಾರೇ ಜೊತೆ ಲೈನ್ ಹೊಡೀರಿ, ಯಾರನ್ನೋ ಲವ್ ಮಾಡಿ ಹಾಳಾಗೋಗ್ಲಿ, ಕೊನೆಗೆ ಮದುವೆ ಆಗೋದು ನಿಮ್ಮ ಮದುವೆ ಆಗಕ್ಕೆ ಬಂದು ಅಂತ ಹುಡುಗಿನೇ ಮಾತ್ರ. ಇದು ಜೀವನದಲ್ಲಿ ಎಲ್ಲರಿಗೂ ಆಗಿದೆ. ಅದಕ್ಕೆ ತುಂಬ ಅನುಭವ ಇರೋರು ಹೇಳಿದರು, ನೂರಾರು ಜನನ ಹುಡುಗಿ ಲವ್ ಮಾಡಿರಿ, ಆದರೆ ಒಳ್ಳೆ ಹುಡುಗಿನ ಮದುವೆ ಆಗಿರಿ ಅಂತ. ಅಂಥ ಒಂದು ಕೆಟ್ಟ ಪರಿಸ್ಥಿತಿ ನಮಗೆ ಬಂದ್ಬಿಟ್ಟಿದೆ. ನೀವು ಕಾಲೇಜಲ್ಲಿ ಓಡಾಡ್ಕೊಂಡು ಇದ್ದೀರಿ, ಸಂಬಂಧಗಳನ್ನು ನಿಭಾಯಿಸುವ ಶಕ್ತಿ ನಿಮ್ಮಲ್ಲಿದೆಯಾ ಅಂತ. ನಮ್ಮ ಪ್ರತಿ ರಿಲೇಷನ್ಶಿಪ್ ಅನ್ನೋ ಒಂದು ಶಬ್ದನ ನಾವು ಇವತ್ತು ಅರ್ಥ ಮಾಡಿಕೊಂಡು ಟ್ವಿನ್ ಫ್ಲೇಮ್ ಅಂದ್ರೇನು, ಟ್ವಿನ್ ಹಾರ್ಟ್ಸ್ ಅಂದ್ರೇನು, ಸೋಲ್ಮೇಟ್ ಅನ್ನೋದು ತಿಳ್ಕೊಳ್ಳೋಣ. Any relationship demands supply and demand. Any relationship, ಅದರಲ್ಲಿ ನಾನೊಬ್ಬನೇ ಕೊಡ್ತಾ ಹೋಗ್ತೀನಿ, ಒಬ್ಬರು ತಗೊಳ್ತಾರೆ, ಹಾಗಾಗೋದಿಲ್ಲ. ಒಂದು ಪೂರಕವಾಗಿರುತ್ತೆ, ಒಂದು ಅದಕ್ಕೆ ಪೂರಕವಾಗಿರುತ್ತೆ, ಒಂದು ಕೊಡುತ್ತೆ, ಒಂದು ಇಸ್ಕೊಳ್ಳುತ್ತೆ. ರಿಲೇಷನ್ಶಿಪ್ಪಲ್ಲಿ ಕೊಡೋದು ತಗೊಳ್ಳೋದನ್ನು ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಅದು ಯಾವ ಸಂಬಂಧ ಬೇಕಾದ್ರೂ ಆಗಿರ್ಬೋದು. ಗಂಡ ಹೆಂಡತಿ ಬಂದ ಮೇಲೆ ಗಂಡ ಹೆಂಡತಿಯಲ್ಲೂ ಕೂಡ ಕೊಡೋದು ತಗೊಳ್ಳೋದು ಇದ್ದೇ ಇರುತ್ತೆ. ಸೊ ಅದನ್ನೇ ಗಂಡ ಹೆಂಡತಿಯ ಸಂಬಂಧ ಅಂತ ಹೇಳ್ತೇವೆ ನಾವು. ಮತ್ತು ಅದನ್ನು ಹೇಳ್ತಾರಲ್ಲ, those who get married a lover, lover becomes a wife and the lover dies ಅಂತ. ಸೊ ನೀವು ಪ್ರೀತಿ ಮಾಡಿರೋ ಪ್ರೇಯಸಿನ ಮದುವೆ ಆದ ತಕ್ಷಣ ಅವಳು ಹೆಂಡತಿ ಆಗ್ತಾಳೆ, ಪ್ರೇಯಸಿ ಅಲ್ಲೇ ಸತ್ತೋಗ್ಬಿಡ್ತಾಳೆ. ಸೊ ಪ್ರೇಯಸಿ ಮದುವೆ ಆದಮೇಲೂ ಪ್ರೇಯಸಿ ಥರ ಇರಬೇಕು, ಪ್ರಿಯಕರ ಮದುವೆ ಆದಮೇಲೂ ಪ್ರಿಯಕರ ಥರ ಇರಬೇಕು ಅಂದರೆ ಅದು ಹಂಗಾಗೋದಿಲ್ಲ. ಪ್ರಿಯಕರ ಗಂಡ ಆದ ತಕ್ಷಣವೇ, ಪ್ರೇಯಸಿ ಹೆಂಡತಿ ಆದ ತಕ್ಷಣವೇ ಹೆಂಡತಿ ರೋಲ್ ಪ್ಲೇಗಳನ್ನು ಅವ್ರು ಮಾಡ್ತಾರೆ. So most of the time ನಿಮ್ಗೆ ಇಷ್ಟ ಆಗೋದಿಲ್ಲ, ಭ್ರಮ ನಿರಸನ ಆಗತ್ತೆ ಅಂತ. ಮತ್ತು ನಮ್ಮ ಎಲ್ಲ ಲವ್ ರಿಲೇಷನ್ಶಿಪ್ಪಲ್ಲಿ ನನಗೆ ಅವನು ಹೆಂಗೆ ಬೇಕು, ನನಗೆ ಅವಳು ಹೆಂಗೆ ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ನಲ್ಲಿ ಅವ್ರನ್ನ ಮೋಲ್ಡ್ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸ್ಟಾರ್ಟಿಂಗಲ್ಲಿ ಲವ್ ಮಾಡಬೇಕಾದಾಗ ಅವನು ಹೇಳೋದೆಲ್ಲನೂ ಇಷ್ಟ ಅಥವಾ ಅವಳು ಹೇಳೋದೆಲ್ಲ ಇಷ್ಟ ಆಗ್ತಾಗತ್ತೆ. ಒಂದು ಸರಿ ನಿಮಗೆ ಅವಳು ಕಂಟ್ರೋಲಿಗೆ ಬಂದಿದ್ದಾಳೆ, ನಿಮ್ಮನ್ನು ನಂಬಿದಾಳೆ, ನಿಮ್ಮನ್ನು ಪ್ರೀತಿಸ್ತಾ ಇದ್ದಾಳೆ ಅಂತ ಆದಮೇಲೆ ಎಲ್ಲ ಕಷ್ಟ ಸುಖಗಳನ್ನು ಹಂಚ್ಕೋತೀರಿ. ಇದೇ ಕಷ್ಟ ಸುಖಗಳನ್ನು ಅದೇ ಮನಸ್ಸು ಏನು ಮಾಡುತ್ತೆ, ಬೇಡವಾದ ಟೈಮಲ್ಲಿ ಅದೇ ಕಾರ್ಡ್ನ ಪ್ಲೇ ಮಾಡಿ, ನೋಡು ನೀನು ಚಿಕ್ಕವನಿದ್ದಾಗ ಹಿಂಗೆ ಮಾಡಿರಲಿಲ್ವಾ, ಕಾಲೇಜಲ್ಲಿ ಹಿಂಗೆ ಮಾಡಿರಲಿಲ್ವಾ, ಸ್ಕೂಲಲ್ಲಿ ಹಿಂಗೆ ಮಾಡಿರಲಿಲ್ವಾ ಅಂತ ಹೇಳಿ ನೀವು ಏನು ನಂಬಿ ಹಂಚ್ಕೊಂಡಿದ್ದ ವಿಷಯಗಳನ್ನೇ ಹಿಡ್ಕೊಂಡು ಹರಿದು ಹಂಚು ಹೋಗುವಂಥ ಕೆಲಸಗಳು ಬರುತ್ತೆ. ಸೊ ಯಾರನ್ನ ನಂಬಿ ನೀವು ಮುಕ್ತವಾಗಿ ನೀವು ನಿಮ್ಮ ವಿಷಯಗಳನ್ನು ಹಂಚ್ಕೊಂಡಿರ್ತೀರೋ, ಈಗಿನ ಕಾಲದಲ್ಲಿ ಅಂತ ಕೇವಲ ಮನಸ್ಸಷ್ಟಲ್ಲ ದೇಹನೂ ಹಂಚ್ಕೊಂಡು ಬರುವಂಥ ಇವತ್ತಿನ ಕಾಲಘಟ್ಟದಲ್ಲಿ ನೈತಿಕವಾದ ಶಕ್ತಿ ನಿಮ್ಮಲ್ಲಿ ಎಲ್ಲಿದೆ, ಆತ್ಮಶಕ್ತಿ ಇಲ್ಲೆಲ್ಲಿದೆ? ಕೊನೆಗೆ ಮದುವೆ ಆಗುವ ಪರಿಸ್ಥಿತಿ ಬರುತ್ತೆ, ವಯಸ್ಸಾದಮೇಲೆ ಮದುವೆ ಆಗುವ ಪರಿಸ್ಥಿತಿ ಬರುತ್ತೆ, ಮದುವೆ ಹಾಕ್ಕೊಂಡು ಇರ್ತೀರಿ. ಆದರೆ ಜೀವನ ಪೂರ್ತಿ ನೀವು ಪ್ರೀತಿಸಬೇಕಾದಂಥ ಮನಸ್ಸಿನಲ್ಲಿರುವಂಥ ಆ ಪ್ರೇಯಸಿ ಅಥವಾ ಆ ಪ್ರೇಮಿನ ಹುಡುಕಾಟದಲ್ಲೇ ಜೀವನ ಪೂರ್ತಿ ನೀವು ಇಡೀ ಒಂದು ಪ್ರೀಶಿಯಸ್ ಲೈಫ್ನೇ ಕಳ್ಕೊಂಡ್ಬಿಡ್ತೀರಿ. ಅದು ಹಂಗಾಗೋದಿಲ್ಲ ಅಂತ. ಪ್ರಾಕ್ಟಿಕಲ್ ಲೈಫ್ ಆ ರೀತಿ ಎಲ್ಲ. ಯುವಜನರೇ ಎಚ್ಚೆತ್ತುಕೊಳ್ಳಿ, ಈ ವಯಸ್ಸಿನ ಹಾರ್ಮೋನಲ್ ಡ್ರೀಮ್ಸ್ನ ಬಿಡಿ, ನೀವು ಪ್ರಾಕ್ಟಿಕಲ್ ಲೈಫಿಗೆ ಇಳೀರಿ. ನೋಡಿ, ನನ್ನ ತಂದೆ ತಾಯಿ ಅವರು ಪರ್ಫೆಕ್ಟ್ ಹೀರೋ ಹೀರೋಯಿನ್ ಥರ ಇರಲಿಲ್ಲ. ಒಬ್ರು ಎತ್ತರ ಇದ್ದರು, ಒಬ್ರು ಕುಳ್ಳಗಿದ್ರು, ಒಬ್ರು ದಪ್ಪ ಇದ್ದರು, ಒಬ್ರು ತೆಳ್ಳಗಿದ್ರು, ಒಬ್ರು ಕಪ್ಪಗಿದ್ರು, ಒಬ್ರು ಕೆಂಪಗಿದ್ರು, ಹೆಂಗೆಂಗೋ ಇದ್ದರೂ ಕೂಡ ಅವರಲ್ಲಿ ಒಂದು ಅನುಬಂಧ ಇತ್ತು, ಒಂದು ಗಟ್ಟಿತನ ಇತ್ತು, ಒಂದು ಸಾಂಗತ್ಯ ಇತ್ತು, ಕುಟುಂಬವನ್ನು ನಡೆಸುವಂತಹ ಛಲ ಇತ್ತು, ಕಷ್ಟ ಸುಖಗಳನ್ನು ಹೊಂದ್ಕೊಂಡು ಬಂದರು. ಬಟ್ ಇವತ್ತು ನಮಗೆ ಆಪ್ಷನ್ ತುಂಬ ಜಾಸ್ತಿ ಓಪನ್ ಆಗಿದೆ. ಇವಳಿಲ್ಲ ಅವನು, ಅವನಿಲ್ಲ ಮತ್ತೊಬ್ಳು, ಈ ರೀತಿಯ ಒಂದು ಆಪ್ಷನಲ್ ಲೈಫಲ್ಲಿ ಬದುಕ್ತಾ ಬದುಕ್ತಾ ನಾವು ನಿರ್ದಿಷ್ಟತೆಗೆ ನಮಗೆ ಶ್ಯೂರಿಟಿ ಆಫ್ ರಿಲೇಷನ್ಶಿಪ್ಪು ಸಿಗಲೇ ಇಲ್ಲ. ಅದ್ರ ಮಧ್ಯೆ ಈ ಕೆಟ್ಟ ಫಿಲಾಸಫಿಗಳು, twin flames ಅಂತೆ, ಆಮೇಲೆ ಟ್ವಿನ್ ಹಾರ್ಟ್ಸ್ ಅಂತೆ, ಸೋಲ್ಮೇಟ್ ಅಂತೆ, ನಮ್ಮಲ್ಲಿ ಈ ಶಬ್ದಗಳನ್ನು ನಾವು ಪದಬಳಕೆನೇ ಮಾಡಿಲ್ಲ. ಇಲ್ಲಿ ಏನಾಗುತ್ತೆ, ನಮ್ಮ ಟ್ವಿನ್ ಹಾರ್ಟ್ಸ್ ಅನ್ನೋ ಕತೆಗಳು ಅಂತ ಬಂದಾಗ ನಾವು ಅದನ್ನು ರಾಧಾ ಮತ್ತು ಕೃಷ್ಣರಿಗೇ ಹೋಲಿಸ್ತೇವೆ ನಾವು. ಅದು ಅಂಥ ಅನುಬಂಧವಾದಂತಹ ಸಂಬಂಧ. ರಾಧಾಳಿಗೆ ಮದುವೆ ಆಗಿತ್ತು, ಕೃಷ್ಣನಿಗೆ ಮದುವೆ ಆಗಿರಲಿಲ್ಲ. ಮದುವೆ ಅವರ ಮಧ್ಯೆ ಎಂಥದಪ್ಪ ಪ್ರೇಮ ಅಂತ. ನಾವು ಮನುಷ್ಯರು ಈಗಿನ ಕಾಲದವರು ಪ್ರತಿ ಪ್ರೇಮವನ್ನು ದೇಹದೊಂದಿಗೆ ಸೇರಿಸೋದ್ರಿಂದ ಅಲ್ಲಿ ಅಸಹ್ಯವನ್ನೇ ಹುಡುಕ್ತೇವೆ ಹೊರತು ದೇಹದ ಮೀರಿದ ಹೃದಯವಂತಿಕೆಯ ಒಂದು ಪ್ರೀತಿ ಇದೆ ಅಂತ ನಾವು ಯಾವತ್ತೂ ಗಮನಿಸಲೇ ಇಲ್ಲ. ಆತ್ಮವಂತಿಕೆಯ ಪ್ರೀತಿ ಇದೆ ಅಂತ ನಾವು ಗಮನಿಸಲೇ ಇಲ್ಲ. ಅದಕ್ಕೆ ಒಂದು ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಟ್ವಿನ್ ಹಾರ್ಟ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಬಂದಾಗ she or he necessarily lover ಆಗಬೇಕು ಅಂತಲೇ ಇಲ್ಲ. ಯಾರು ನಿಮ್ಮ ಅಲ್ಲಿರುವ ಶಾರ್ಟ್ ಕಮಿಂಗ್ನ ಫುಲ್ಫಿಲ್ ಮಾಡ್ತಾರೋ, ನೀವು ಅವರ ಶಾರ್ಟ್ ಕಮಿಂಗ್ನ ಫುಲ್ಫಿಲ್ ಮಾಡ್ತೀರೋ, ಇಲ್ಲಿ ಯಾವುದೇ ಬಾಂಡೇಜು ಕಮಿಟ್ಮೆಂಟ್ ಇಲ್ಲದೆ ಇರುವಂತಹ ಒಂದು ಶುದ್ಧವಾದ ಚೈತನ್ಯ ಅಂತ.
ಇದು ಕೇವಲ ಪ್ರೀತಿಗೋಸ್ಕರ ಪ್ರೀತಿ ಮಾಡುವಂಥದ್ದು ಅಂತ. ಇಲ್ಲಿ ಯಾವುದೇ ಆಮಿಷಗಳು, ದೇಹದ ಆಸೆಗಳಾಗಲಿ, ಮನಸ್ಸಿನ ಅಭಿಲಾಷೆಗಳಾಗಲಿ, ಭಾವನೆಯ ಇದು ಯಾವುದೂ ಅಲ್ಲಿ ಬರೋದಿಲ್ಲ. ಅವ ಇರಲಿ ಇಲ್ಲದೇ ಇರಲಿ, ಅವಳು ಇರಲಿ ಇಲ್ಲದೇ ಇರಲಿ, ಅವಳ ಪರವಾಗಿ ಅವಳಿಗೋಸ್ಕರ ನಿಮ್ಮ ಜೀವನ ಬದುಕಿಸುವಂಥದ್ದು. ಎಷ್ಟು ಜನ ನಾವಿದ್ದೀವಿ, ಅವಳು ಸಿಗಲೇಬೇಕು, ಸಿಗಲಿಲ್ಲ ಅಂದರೆ ಮುಖಕ್ಕೆ ಆ್ಯಸಿಡ್ ಹಾಕ್ತೀನಿ ಅನ್ನುವಂಥ ಜನ. ಅವಳು ಸಿಗಲೇಬೇಕು, ಅವಳು ಸಿಗಲಿಲ್ಲ ಅಂದರೆ ನಾನು ಕುಡಿದು ಕುಡಿದು ದೇವದಾಸನಾಗ್ತೀನಿ ಅಂತ ಒಂದು ಜನ. ಸೊ ಅವನು ಸಿಗಲಿಲ್ಲ ಅಂತಂದರೆ ಅವನ ಜೀವನನೇ ಹಾಳು ಮಾಡಿಬಿಡ್ತೀನಿ ಅನ್ನೋಂಥ ದೇವದಾಸಿಯರು. ಇಂಥವ್ರ ಮಧ್ಯೆ ನಾವು ಶುದ್ಧವಾದ ಪ್ರೇಮವನ್ನು ಹುಡ್ಕೋಕೆ ಹೋಗ್ತಾ ಇದ್ದೀವಿ, ತುಂಬ ಕಷ್ಟ. ಶುದ್ಧವಾದ ಪ್ರೇಮವನ್ನು ಹುಡ್ಕೋಂಗಿದ್ರೆ ರಾಧಾ ಮತ್ತು ಕೃಷ್ಣರಲ್ಲಿ ನೀವು ಹುಡುಕಬೇಕು ಅಂತ. ಮತ್ತು ಅದ್ಭುತವಾದ ಈ ಟ್ವಿನ್ ಫ್ಲೇಮ್ ಅನ್ನೋದೇನಾಗುತ್ತೆ, ನಿಮ್ಮದೇ ವಿಚಾರಧಾರೆಯುಳ್ಳ, ನಿಮ್ಮದೇ ಕನಸುಗಳ, ನಿಮ್ಮದೇ ಆಸೆಗಳ, ನಿಮ್ಮದೇ ಗುರಿಯ ಹಾಗೆ ಇರುವಂಥ ಒಬ್ಬ ಪಾರ್ಟ್ನರ್. ಅವನ ಜೊತೆ ಸೇರಿ ನೀವು, ಅವನ ಜೊತೆ ಅಥವಾ ಅವಳ ಜೊತೆ ಸೇರಿ ನಿಮ್ಮ ಕನಸುಗಳ, ನಿಮ್ಮ ಗುರಿಗಳನ್ನು ಮತ್ತು ನಿಮ್ಮ ಬದುಕನ್ನು ನಡೆಸುವಂಥದ್ದು ಟ್ವಿನ್ ಫ್ಲೇಮ್ ಅಂತ ಹೇಳ್ತೀವಿ. ಇದು need not to be husband and wife. ದಯವಿಟ್ಟು ಅರ್ಥ ಮಾಡಿ. ಟ್ವಿನ್ ಫ್ಲೇಮ್ ನಿಮ್ಮ ಆತ್ಮಾಗ್ನಿಯಲ್ಲಿ ನಿಮ್ಮದೇ ರೀತಿಯಲ್ಲಿ ವಿಚಾರಿಸುವಂತಹ, ನಿಮ್ಮದೇ ಹಾಗೆ ಕನಸು ಕಾಣುವಂತಹ, ನಿಮ್ಮ ಅಭಿಲಾಷೆ ಅಭಿವ್ಯಕ್ತಿ ಇರುವಂಥ ವ್ಯಕ್ತಿಗಳು ಅವ್ರು ಕಪಲ್ ಆಗಿರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ನಮ್ಮ ಅಸ್ಟ್ರಾಲಜಿ ಅಲ್ಲ, ಜೀವನ ಸಿದ್ಧಾಂತದಲ್ಲಿ, ಸಂಗತಿಯಲ್ಲಿ the opposite person is a wife ಅಂತ. ನನ್ನ ಹಾಗೆ ಇದ್ರೆ ಏನದು? ನನ್ನ ಹಾಗೆ ಇದ್ರೆ ಇನ್ನೊಂದು ಮಷೀನ್ ಅಂತ. ಒಬ್ಬರೇ ಇಬ್ಬರು ಓಡಾಡ್ಕೊಂಡಿರ್ತೀರಿ, ರಮೇಶ ಸುರೇಶ ಥರ ಓಡಾಡ್ಕೊಂಡಿರ್ತೀರಿ. ಇಬ್ಬರು ಆಸೆನೂ ಒಂದು, ಇಬ್ಬರು ಗುರಿನೂ ಒಂದು, ಇಬ್ಬರು ಜೀವನನೂ ಒಂದು. ಇಲ್ಲಿ ಗಂಡ ಹೆಂಡತಿ ಬಂದಾಗ one is opposite to the another person, two opposites forms a beautiful relationship ಅಂತ. ಇವರೇನು ಮಾಡ್ತಾರೆ, ಇವನನ್ನು ಆ ಕಡೆ ಹೋಗದೆ ಇರೋ ಹಾಗೆ ಹಿಡಿದಿಡ್ತಾರೆ, ಇವರು ಆ ಕಡೆ ಹೋಗದೆ ಹಿಡಿದಿಟ್ಕೊಳ್ತಾರೆ ಪ್ರೀತಿಯ ಅನುಬಂಧದಲ್ಲಿ ಅಂತ. ಇದನ್ನು ಆತ್ಮಸಂಘಾತಿ ಅಂತ ನಾವು ಹೇಳ್ತೀವಿ. ಈ ಆತ್ಮಸಂಘಾತಿ ನೀವು ಮದುವೆ ಆಗೋ ಯಾರನ್ನೇ ಮದುವೆ ಆಗಿ ಅವರು ನಿಮ್ಮ ಆತ್ಮಸಂಘಾತಿಯೇ. ಇಲ್ಲ ಅಂತಂದರೆ ಕರ್ಮ ಬಂಧನವೇ. ಅವ್ರು ಪಾಠ ಕಲ್ಸಕ್ಕೆ ಹೋಗಿರ್ತಾರೆ, ಪಾಠ ಕಲ್ಸಕ್ಕೆ ಸ್ವಲ್ಪ ದಿವಸ ನಿಮ್ಮ ಜೀವನದಲ್ಲಿ ಇರ್ತಾರೆ, ಡಿವೋರ್ಸ್ ಕಟ್ಕೊಂಡು ಹೋಗ್ತಾರೆ, ಎರಡನೇ ಮದುವೆ ಆಗ್ತಾರೆ, ಮೊದಲನೇ ತಪ್ಪು ಮಾಡದೇ ಇರಬೇಕು ಅಂತ ಹೇಳಿ ಎರಡನೇ ಮದುವೆಯಲ್ಲಿ ಕಂಡ್ಕೊಳಕ್ಕೆ ಹೋಗ್ತಾರೆ. ಈಗ ಎಷ್ಟೋ ಜನ ಮೂರನೇ ಮದುವೆ, ನಾಲ್ಕನೇ ಮದುವೆವರೆಗೂ ಬಂದುಬಿಟ್ಟಿದ್ದಾರೆ. ಸೊ ಹೀಗಾಗಿ ಇಲ್ಲಿ ನಮಗೆ ಚಾಯ್ಸ್, ಥಿಯರಿ ಬೇಸ್ ಚಾಯ್ಸ್ ಆಗದೆ ನಮ್ಮ ಹಾರ್ಟನ್ನು ಫಾಲೋ ಮಾಡೋಕ್ಕಾಗಬೇಕು. ಸೊ ಇದಕ್ಕೊಂದು ಬ್ಯೂಟಿಫುಲ್ ಎಕ್ಸಾಂಪಲ್ ನಮ್ಮೆಲ್ಲರಿಗೂ ಅರ್ಥ ಆಗಬೇಕು ಅಂದರೆ, ಹ್ಯಾರಿ ಪಾಟರ್ ಸಿನಿಮಾ ನೀವು ನೋಡೇ ಇರ್ತೀರಿ. ಹ್ಯಾರಿ ಪಾಟರು ಮತ್ತು ಅವನು ರಾನ್ ಅವರಿಬ್ಬರು ಆತ್ಮಸಂಘಾತಿಗಳೇ. So it need not be the husband and wife. ಆತ್ಮಸಂಘಾತಿಗಳು ಅಣ್ಣ ತಮ್ಮನೂ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅಪ್ಪ ಮಗ ಆಗಿರ್ಬೋದು, ಅಮ್ಮ ಮಗಳಾಗಿರ್ಬೋದು, ಅಣ್ಣ ತಂಗಿ ಆಗಿರ್ಬೋದು, ಇಬ್ಬರು ಸ್ನೇಹಿತರಾಗಿರ್ಬೋದು, ಗುರು ಶಿಷ್ಯರೇ ಆಗಿರ್ಬೋದು. ಆತ್ಮಸಂಘಾತಿಗಳಂದರೆ ಅವರು ಸೋಲ್ ಟ್ರಾವೆಲ್ ಒಟ್ಟಿಗೆ ಮಾಡ್ತಾನೇ ಇರ್ತಾರೆ, ಎಲ್ಲೆಲ್ಲಿ ಇರ್ತಾರೆ ಮಾಡ್ತಾ ಇರ್ತಾರೆ. ರಾನ್ ಮತ್ತು ಹ್ಯಾರಿ ಪಾಟರು ಅವರು soul mates.
ಆ ಹಾರ್ಮೋನಿ ಅನ್ನೋಳಿದಾಳಲ್ಲ, ಅವಳು ಬಂದು ಟ್ವಿನ್ ಫ್ಲೇಮ್. ಸೊ ಇವನ್ ಎಲ್ಲೆಲ್ಲಿ ಮನಸ್ಸಿನ ಶಕ್ತಿ ಕುದ್ದು ಹೋಗುತ್ತೋ ಅವಳು ಮನಸ್ಸಿನ ಪ್ರೇರಣೆ ಕೊಟ್ಟು ಕೈ ಎತ್ತಿ ಹಿಡಿತಾ ಇರ್ತಾಳೆ. ಎಲ್ಲೆಲ್ಲಿ ಹ್ಯಾರಿ ಪಾಟರ್ ಬಿದ್ದು ಹೋಗ್ತಾ ಇರ್ತಾನೆ, ಇವಳು ಎತ್ಕೊಂಡ್ಬರ್ತಾಳೆ. ಹೀಗಾಗಿ ಹ್ಯಾರಿ ಪಾಟರು ಹಾರ್ಮೋನಿನ ಮದುವೆನೇ ಆಗೋದಿಲ್ಲ. ಸೊ ಇದು ಟ್ವಿನ್ ಹಾರ್ಟ್ ಅಂತ ಬಂದಾಗ ರಾನ್ನ ತಂಗಿ ಬರ್ತಾಳೆ. ಅವಳು ಇಡೀ ಚಿತ್ರದಲ್ಲಿ ಇಗ್ನೋರೆಂಟ್ ಆಗಿರ್ತಾಳೆ, ನಾವು ಎಲ್ಲೂ ಹೈಲೈಟ್ ಮಾಡೋದಿಲ್ಲ ಸಿನಿಮಾದಲ್ಲಿ. ಕೊನೆಗೆ ಮದುವೆ ಆಗೋದೇ ಅವಳ ಜೊತೆಗೆ ಅಂತ ಹೇಳಿ. ಸೊ ಈ ಟ್ವಿನ್ ಹಾರ್ಟಲ್ಲಿ ಏನಾಗತ್ತೆ, ನನ್ನ ಹೃದಯ ಅವಳಿಗೋಸ್ಕರ ಬಡಿಯತ್ತೆ ಅನ್ನೋದು ಅದು ಮದುವೆ ಆದ ಮೇಲೆ ಆಗುವಂಥದ್ದು ಅಂತ. ಸೊ ಟ್ವಿನ್ ಫ್ಲೇಮ್ ಅಂತ ಅನ್ನೋದು ರಾನ್ ಮತ್ತು ಹ್ಯಾರಿ ಪಾಟರ್ ಥರ ಇದ್ದ ಹಾಗೆ. ಟ್ವಿನ್ ಇವರು soul mates ಇವರಿಬ್ಬರು. ಟ್ವಿನ್ ಹಾರ್ಟ್ ಅಂತ ಅನ್ನೋದು ಆ ರಾನ್ನ ತಂಗಿ ಮದುವೆ. ಟ್ವಿನ್ ಫ್ಲೇಮ್ ಅನ್ನೋದು ಹಾರ್ಮನಿ ಮತ್ತು ಹ್ಯಾರಿ ಪಾಟರ್ ಸಂಬಂಧ ಏನಿದೆ. ಈ ನಾಲ್ಕು ಜನರ ಸಂಬಂಧವನ್ನು ನೀವು ಅರ್ಥ ಮಾಡಿಕೊಂಡ್ರೆ ಟ್ವಿನ್ ಫ್ಲೇಮ್ ಅಂದ್ರೇನು, ಸೋಲ್ಮೇಟ್ ಅಂದ್ರೇನು, ಟ್ವಿನ್ ಹಾರ್ಟ್ ಅಂದ್ರೇನು ಅರ್ಥ ಆಗುತ್ತೆ. ಸೊ ಒಬ್ಳು ಹೋದ್ಲು ಅದಕ್ಕೆ ಇನ್ನೊಬ್ಳು ಬಂದ್ಲು ಅನ್ನೋದನ್ನು ಸೇರಿಸ್ಕೊಂಡು ಹೋಗುವಂಥದ್ದಲ್ಲ. ನಿಮಗೆ ಸಿಗುವ, ನೀವು ಕೊನೆಗೆ ಯಾರನ್ನ ಮದುವೆ ಆಗ್ತೀರೋ ಅವರು ನಿಮ್ಮ ಆತ್ಮ ಸಂಗಾತಿನೇ ಆಗ್ತಾರೆ. ಅವರು ಕೆಲವೊಬ್ರು ಏನಾಗ್ತಾರೆ, ಕೆಲವೊಬ್ರು ನಿಮ್ಮ ಜೀವನದಲ್ಲಿ ಬಂದು ಪಾಠ ಹೇಳ್ಕೊಡೋಕೆ ಹೋಗ್ತಾರೆ. ಸೊ ಅವ್ರು ನಿಮ್ಮ ಮನೋಮಯ ಕೋಶ ಆಗಿರ್ಬೋದು. ಕೆಲವೊಬ್ಬರು ಬಂದು ನಿಮಗೆ ಕಂಪ್ಯಾಷನ್ ತೋರಿಸೋ ಹೋಗ್ತಾರೆ, ಅವರು ಹಾರ್ಟ್ ಆಗಿರ್ಬೋದು ಅಷ್ಟೇ. ಬಟ್ ಜೊತೆಗೆ ಹೋಗಬೇಕಾಗಿರೋರು ಬೇರೆನೇ, ಜೊತೆಗೆ ನಡಿಬೇಕಾಗಿರೋರು ಬೇರೆ ಇರ್ತಾರೆ. ಅದಕ್ಕೆ ಸಪ್ತಪದಿ ಅಂತ ಮಾಡಿದ್ದಾರೆ. ಅವರು ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಬರ್ತಾರೆ. ಈ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಕೊರತೆಗಳನ್ನು ಅವ್ರು ನೀಗಿಸ್ತಾರೆ, ಅವರ ಕೊರತೆಗಳನ್ನು ನೀಗಿಸ್ತಾ ನೀವು ಒಂದು ಬಂಧನ, ಇದನ್ನು ವಿವಾಹ ಬಂಧನ ಅಂತ ಹೇಳ್ತೀವಿ. ವಿವಾಹ ಅನ್ನೋ ಶಬ್ದ ವಾಹಕ, ವಾಹಕ ಮೀನ್ಸ್ ಕಂಡಕ್ಟರ್ ಅಂತ. ವಿವಾಹ ಅಂತಂದರೆ we both will conduct together this life ಅನ್ನುವಂಥದ್ದು. ಸೊ ಇಲ್ಲಿ ವಿಚಾರ ಭೇದಗಳು, ಒಪಿನಿಯನ್ ಭೇದಗಳು ಇರೋದಿಲ್ಲ. ಸೊ ನನ್ನ ಕೊರತೆಗಳನ್ನು ಅವಳು, ಅವಳ ಕೊರತೆಗಳನ್ನು ನಾನು ಈಡೇರಿಸ್ಕೊಂಡು ಹೋಗ್ತೇನೆ ಅಂತ. ಈ ಸಂಬಂಧ ಅದು ಗಂಡ ಹೆಂಡತಿಯ ಸಂಬಂಧನೇ. ಟ್ವಿನ್ ಫ್ಲೇಮ್ ಎನಿ ಸಂಬಂಧ ಆಗ್ಬೋದು, ಟ್ವಿನ್ ಹಾರ್ಟ್ ಎನಿ ಸಂಬಂಧನೂ ಆಗ್ಬೋದು. ನೀವು ಯಾವಾಗ ಫಿಸಿಕ್ಯಾಲಿಟಿ ಅಂತ ಬರೋದು ಗಂಡ ಮತ್ತು ಹೆಂಡತಿಗೆ ಮಾತ್ರ, ನೈತಿಕವಾಗಿ ಬರೋದು ಗಂಡ ಮತ್ತು ಹೆಂಡತಿಗೆ ಮಾತ್ರ. ಪ್ರೇಮಿಗಳ ಮಧ್ಯೆ ಫಿಸಿಕ್ಯಾಲಿಟಿ ಬರೋದಿಲ್ಲ. ಪ್ರೇಮಿಗಳ ಮಧ್ಯೆ ಪ್ರೇಮ ಮಾತ್ರ ಇರುತ್ತೆ. ಅಂದರೆ ಆ ಸಾಮೀಪ್ಯ, ಆ ಸಾಂಗತ್ಯ, ಅದರಲ್ಲೇ ಸಿಗುವಂತಹ ಉನ್ಮಾದ, ಆ ಪ್ರೇಮ, ಆ ಮಿಸ್ಸಿಂಗ್ನೆಸ್, ಆ ನೋಡುವಿಕೆ, ಆ ಒಂದು ಭಾಗ್ಯ. ಯಾವಾಗ ನೀವು ಶರೀರವನ್ನು ತೆಗೆದುಕೊಂಡು ಬರ್ತೀರಿ, ನೀವು ಅನೈತಿಕ ದಾರಿಗೆ ಹೋಗ್ತೀರಿ. ಸೊ ಹೀಗಾಗಿ ಅಲ್ಲಿ ಸಮಾಜ ನಿಮಗೆ ಆರೋಪಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಬಟ್ ನೀವು ಶುದ್ಧವಾದ ಶುದ್ಧ ಚೈತನ್ಯ ಪ್ರೇಮಿಗಳಾಗಿದ್ದೇ ಆದರೆ ಇಡೀ ಜಗತ್ತು ನಿಮ್ಮನ್ನು ಕೊಂಡಾಡುತ್ತೆ. ನಿಮ್ಮನ್ನು ಹೊಗಳೋದೆ ರಾಧಾಕೃಷ್ಣ ಸೀತಾರಾಮನ ಲೆಕ್ಕದಲ್ಲಿನೇ. ಸೊ ಹೀಗಾಗಿ ನೀವು ಹುಡುಕಬೇಕಾಗಿರುವಂಥ ರಿಲೇಷನ್ಶಿಪ್ ಬಂದಾಗ it's a exchange, it's a business, it's a transaction.
ಮದುವೆ ಆಯಿತು ಅಂತ ಬಂದಾಗ ಗಂಡ ಹೆಂಡತಿ ಧರ್ಮ, ಪತ್ನಿ ಧರ್ಮಪತಿ, ಆ ಧರ್ಮಕ್ಕೆ ಅನುಗುಣವಾಗಿ ನಡ್ಕೊಂಡು ಹೋಗುವಂಥದ್ದು. ಸೊ ಕೆಲವೊಬ್ರಿಗೆ ಏನಾಗತ್ತೆ, ತುಂಬ ಬ್ರಾಡ್ ಮೈಂಡ್ ಇರುವಂಥ ಹೆಂಡತಿ ಗಂಡನಿಗೆ ತನ್ನ ಪ್ರೇಯಸಿಯಿಂದ ಸಮಾಧಾನ ಸಿಗೋದಿದ್ರೆ ಅವಳು ಪ್ರೇಯಸಿಗೆ ಬಿಟ್ಕೊಡ್ತಾಳೆ. ಇಲ್ಲಿ ನಾವು ಅಂದರೆ ಇದು ನೀವು ಪುರಾಣ ಕಾಲಕ್ಕೆ ಹೋಗಬೇಕು ಅಥವಾ ಇತಿಹಾಸಕ್ಕೆ ಹೋಗಬೇಕು. ಅವಾಗ ಬಿಟ್ಕೊಡ್ತಾಳೆ ಅಂತಂದರೆ ಅವನ ಮಾನಸಿಕತೆಗೆ ಅವಳು ಶಕ್ತಿಯನ್ನು ತುಂಬ್ತಾಳೆ ಅನ್ನೋ ಕಾರಣಕ್ಕೆ ಬಿಟ್ಕೊಡೋದಂದ್ರೆ ದೇಹನ ಬಿಟ್ಕೊಡೋದು ಅಂತಲ್ಲ. ಇವತ್ತು ಎಲ್ಲರೂ ಹೋರಾಟ ಏನಂದರೆ ಸ್ವಾರ್ಥ ಪ್ರೀತಿ ಆಗಿಬಿಟ್ಟಿದೆ. ಇದು ನನ್ನ ವಸ್ತು, ನನ್ನ ವಸ್ತು, ನನ್ನ ಕಡೆ ಇರಬೇಕು, ಯಾರೂ ನೋಡಬಾರ್ದು, ಯಾರೂ ಮಾಡಬಾರ್ದು, ಈ ಸ್ವಾರ್ಥದಿಂದ. ಆದ್ದರಿಂದ ಏನಾಗಿದೆ, ಮದುವೆ ಆದಮೇಲೂ ಗಂಡ ಮಾತ್ರ ನಾನು ಉಳಿಬೇಕು, ಮಗ ಸತ್ತೋದ್ರೂ ಪರವಾಗಿಲ್ಲ, ಅಣ್ಣ ಸತ್ತೋದ್ರೂ ಪರವಾಗಿಲ್ಲ. ಯಾಕಂದರೆ ನೀವು ಮದುವೆ ಆಗುವ ವ್ಯಕ್ತಿ ಅಥವಾ ನೀವು ಮದುವೆ ಆಗುವಂಥ ಹುಡುಗಿ ಅಥವಾ ಹುಡುಗ ಬೇರೆ ಬೇರೆ ಸಂಬಂಧಗಳು ಅವಕ್ಕಿರುತ್ತೆ, ಆ ಜವಾಬ್ದಾರಿ ಇರುತ್ತೆ. ನಾವು ಅದನ್ನೆಲ್ಲ ಕಟ್ ಮಾಡಿ ನನ್ನ ಜೊತೆಗೆ ಅಂಟ್ಕೊಂಡಿರ್ತೀವಿ. ಸ್ವಾರ್ಥದಿಂದ ಅಂಟ್ಕೊಂಡಂತೆ ಈ ಸಂಬಂಧಗಳಲ್ಲಿ ಬಿರುಕು ಬರೋದಕ್ಕೆ ಶುರು ಆಗುತ್ತೆ. But if you want to really experience the eternal love, ಲವ್ನ eternal ಅಂತಾರೆ, ಅಂದರೆ ಪ್ರೀತಿ ಯಾವತ್ತೂ ಸಾಯಲ್ಲ. ಈಗ ಭಾಳಷ್ಟು ಕಾಲೇಜಲ್ಲಿ ಮುಗಿಸ್ಕೊಂಡು ಬಂದವರು ಅಥವಾ ಯಾರೋ ಜೊತೆ ಲವ್ ಮಾಡಿ ಬೇಜಾರಾಗಿರೋರು ಲವ್ ಅನ್ನೋ ಶಬ್ದದ ಬಗ್ಗೆ ಒಂದು ಅಸಹ್ಯಕರವಾದಂಥ ಭಾವನೆಯನ್ನು ತೆಳೀತಾ ಇದ್ದೀರಿ. ಅಪ್ಪ, ಈ ಲವ್ ಅನ್ನೋದು ಅಸಹ್ಯ ಆಗಿದ್ರೆ ಅದನ್ನು ಎಟರ್ನಲ್ ಲವ್ ಅಂತ ಹೇಳ್ತಾ ಇರಲಿಲ್ಲ, ಈ ಪ್ರೇಮವನ್ನು ಅನಂತ ಪ್ರೇಮ ಅಂತ ಹೇಳ್ತಾ ಇರಲಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಿ, ನೀವು ಹುಟ್ಟೋದಕ್ಕಿಂತ ಮುಂಚೆ ಪ್ರೀತಿ ಹುಟ್ಟಿತ್ತು ಅಂತ. ನೀವು ಹುಟ್ಟೋದಕ್ಕಿಂತ ಮುಂಚೆ ಪ್ರೀತಿ ಹುಟ್ಟಿತ್ತು, ಪ್ರೇಮ ಹುಟ್ಟಿತ್ತು, ಅದು ತಾಯಿಯ ರೂಪದಲ್ಲಿ ನಿಮ್ಮ ಸಂರಕ್ಷಣೆ ಮಾಡ್ತು. ಇದೇ ಪ್ರೇಮ ತಾಯಿಯ ರೂಪದಲ್ಲಿ ನಿಮ್ಮನ್ನು ಕಾಪಾಡ್ತಾ ಬಂತು. ಸ್ವಲ್ಪ ದಿವಸ ಆದಮೇಲೆ ತಾಯಿಯ ಅವಶ್ಯಕತೆ ನಿಮಗೆ ಬೀಳಲಿಲ್ಲ, ತಂದೆಯ ಅವಶ್ಯಕತೆ ಬಿತ್ತು. ಇದೇ ಪ್ರೀತಿ ತಂದೆಯ ರೂಪದಲ್ಲಿ ಬಂದು ನಿಮ್ಮನ್ನು ಕಾಪಾಡ್ತಾ ಬಂತು, ನಿಮ್ಮನ್ನು ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತಾ ಬಂತು. ತಂದೆ ಎಲ್ಲ ಕಡೆ ಬರೋಕ್ಕಾಗೋದಿಲ್ಲ, ಸಿಬ್ಲಿಂಗ್ ರೂಪದಲ್ಲಿ ಅಣ್ಣ ತಮ್ಮ, ಅಕ್ಕ ತಂಗಿಯ ರೂಪದಲ್ಲಿ ಆ ಪ್ರೇಮ ಮತ್ತೆ ಬಂತು, ನಿಮ್ಮನ್ನು ಕೈ ಹಿಡಿದು ಕಾಪಾಡ್ತಾ ಬಂತು. ಎಲ್ಲೆಲ್ಲಿ ಸಿಗಬೇಕು ಗುರುವಿನ ರೂಪದಲ್ಲಿ ಬಂದು ನಿಮ್ಮಲ್ಲಿ ಜ್ಞಾನೋದಯವನ್ನು ಮಾಡ್ತು, ಗೆಳೆಯನ ರೂಪದಲ್ಲಿ ಬಂದು ನಿಮ್ಮ ಕಷ್ಟ ಸುಖಗಳನ್ನು ಹಿಡಿತಾ ಬಂತು. ಹೀಗೆ ಮುಂದೆ ಒಂದು ದಿವಸ ಹೆಂಡತಿಯ ರೂಪದಲ್ಲಿ ಇದೇ ಪ್ರೀತಿ ಬಂತು. ಯಾವಾಗ ಹೆಂಡತಿಯ ರೋಲ್ ಪ್ಲೇ ಆ ಪ್ರೇಮನ, ಶುದ್ಧವಾದ ಪ್ರೇಮವನ್ನು ಕೊಡೋಕ್ಕಾಗಲಿಲ್ವೋ, ಮಗುವಿನ ರೂಪದಲ್ಲಿ ನಿಮ್ಮ ಜೊತೆಗೆ ಬಂತು. ಅಲ್ಲಿ ಆ ಪ್ರೀತಿ ಪ್ರೇಮವನ್ನು ಕಂಡ್ಕೊಳ್ಳೋಕೆ ಶುರು ಮಾಡಿದ್ರಿ. ಹೀಗೆ love travelled through the role plays, but you fail to identify the love, but you got entangled with the role play. So ಅಲ್ಲಿಂದ ಆಚೆ ಬನ್ನಿ. ಆ ಪ್ರೀತಿಯನ್ನು ಗುರುತಿಸಿದಾಗ, ಆ ಒಂದು ಕಷ್ಟದಲ್ಲಿದ್ದಾಗ, ನಿಮ್ಮ ಹಸಿವಾದಾಗ ಬಸ್ಸಲ್ಲಿ ಯಾರೋ ಒಬ್ಬರು ಬಂದು ಊಟ ಕೊಡ್ತಾರೆ, ನೀವು ಆ ವ್ಯಕ್ತಿನ ನೋಡ್ತೀರಿ, ಬಟ್ ಅದರಿಂದ ಬಂದಂಥ ಆ ಪ್ರೀತಿ ನಿಮ್ಮನ್ನು ಹುಡ್ಕೊಂಬಂದ ಕೊಟ್ಟಂತಹ ಆ ಊಟ, ಅದನ್ನು ನಾವು ಗಮನಿಸೋದಿಲ್ಲ. ಹಂಗೆ ಗಮನಿಸಿದರೆ ಪ್ರೀತಿ ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಿಲ್ಲ. The love is with you all the time, but you fail to see it, you fail to recognise it. So you have to start recognizing. The day you recognize the love, you attain Meeratva, or you attain Radhe, you attain a Krishna. So then these role plays with the time it starts ending. School friends ಎಲ್ಲ ಎಲ್ಲಿದ್ದಾರೆ ಇವತ್ತು?
ಕಾಲೇಜ್ ಫ್ರೆಂಡ್ಸ್ ಎಲ್ಲ ಎಲ್ಲಿದ್ದಾರೆ? ನಿಮಗೆ ಮದುವೆ ಮಾಡ್ಲಿಕ್ಕೆ ಬಂದಂತಹ ಗೆಸ್ಟ್ಗಳು ಎಲ್ಲಿದ್ದಾರೆ? ಕೊನೆಗೆ ಉಳಿದಿದ್ದು ನೀವೇ, ನೀವೇ, ನೀವೇ. ಈ ನಿಮ್ಮ ಜೊತೆಗೆ ರೋಲ್ ಪ್ಲೇ ಜೊತೆಗೆ ಅದು ಹರಿದುಕೊಂಡು ಬಂದಂತಹ ಪ್ರೇಮವನ್ನು ಗುರುತಿಸಿದಾಗ 3 ದಿವಸ ನಿಮ್ಮ ಜೊತೆಗಿದ್ದ ಆ ಗೆಳೆಯನು ಕೂಡ ಅಷ್ಟೇ ಆ ಪ್ರೀತಿಗೆ ಕಂಡಕ್ಟರ್ ಆಗಿದ್ನಲ್ಲ, ಆ ನೆನಪಲ್ಲಿ ಉಳ್ಕೋತಾನೆ. ಪ್ರೀತಿ ಕಂಡಕ್ಟ್ ಆಗತ್ತೆ. ನೀವು ಎಲ್ಲಿರ್ತೀರಿ, ಪ್ರೀತಿ ಇರೋ ಜಾಗದಲ್ಲೇ ಇರ್ಲಿಕ್ಕೆ ಸಾಧ್ಯ. ಆ ಕಷ್ಟದಲ್ಲಿ ಗುಂಡು ಹಾಕಿಸಿದ ಫ್ರೆಂಡ್ ಇರ್ಬೋದು, ದಮ್ ಕೊಟ್ಟವನು ಇರ್ಬೋದು, ಕಷ್ಟದಲ್ಲಿ ಗೋಳು ಕೇಳಿರೋ ಗೆಳತಿ ಇರ್ಬೋದು, ಇವರೆಲ್ಲ ಆ ನಿಮ್ಮ ಪ್ರೀತಿಯನ್ನೇ, ಆ ಪ್ರೀತಿಯನ್ನು ಕಂಡ್ಕೊಳ್ಳಿ. ಫಸ್ಟ್ ಆ ಪ್ರೀತಿ ನಿಮ್ಮಲ್ಲಿ ಸ್ಫುರಣಗೊಳ್ಳಿ. ಈ ಪ್ರೀತಿ ಹೊರಗಡೆಯ ರೂಪದಲ್ಲಿ ಫಸ್ಟ್ ನಿಮ್ಮಲ್ಲಿ ಕಂಡ್ಕೊಂಡಂಥ ಪ್ರೀತಿ ದ್ವೈತದ ರೂಪದಲ್ಲಿ ಬಂದು ಮತ್ತೆ ಅದ್ವೈತಕ್ಕೆ ಬರುತ್ತೆ. ಆ ಪ್ರೀತಿಯನ್ನು ಎಂಬ್ರೆಸ್ ಮಾಡಿದಾಗ ಅಲ್ಲಿ ಎರಡು ಇರೋದಿಲ್ಲ, ಒಂದೇ ಇರುತ್ತೆ. ಇದನ್ನೇ ಎಟರ್ನಲ್ ಲವ್ ಅಂತ ಹೇಳಿದ್ರು, ಇದನ್ನೇ ಸಮಾಧಿ ಅಂತ ಹೇಳಿದರು, ಇದರಲ್ಲೇ ಭಕ್ತಿಯಲ್ಲಿ ಭಾವ ಸಮಾಧಿ ಅಂತ ಹೇಳಿದ್ರು. ಇಂಥ ಒಂದು ಸಿಂಪಲ್ ಸೈನ್ಸನ್ನು ಕಂಡುಹಿಡ್ಕೊಳ್ಳೋಣ. ಒಂದು ಹೆಣವನ್ನು ನೋಡಿ, ಒಂದು ಬಾಡಿಯನ್ನು ನೋಡಿ, ಆ ಸಂಬಂಧಗಳು, ದೈಹಿಕವಾದಂತಹ ಸಂಬಂಧಗಳ ಜೂಜಾಟಕ್ಕೆ ಬಿದ್ದು ಒದ್ದಾಡಬೇಡಿ. ಅದ್ರ ಹಿಂದೆ ಇರೋ ಎಮೋಷನ್ನ ಗಮನಿಸ್ತಾ ಹೋಗಿ. ಸದಾ ಈ ಪ್ರೀತಿ ನಿಮ್ಮ ಕೈ ಹಿಡಿತಾ ಬಂದಿದೆ. ಈ ಫಿಲಾಸಫಿಗಳು, ಇಂಟರ್ನೆಟ್ ಫಿಲಾಸಫಿಗಳು, ಗೂಗಲ್ ಫಿಲಾಸಫಿಗಳು, ಈ ಯೂಟ್ಯೂಬ್ ಫಿಲಾಸಫಿಗಳ ಹಿಂದೆ ಬಿದ್ದು ಹೋಗಬೇಡಿ. ನಿಮ್ಮ ಸತ್ಯವನ್ನು ನೀವೇ ಕೊಂಡ್ಕೊಳ್ಳಿ. ಕಂಡುಕೊಂಡು ಸಾಕ್ಷಾತ್ಕಾರರಾಗಿ ಆ ಒಂದು ಪ್ರೀತಿಯ ನೆಲೆಯಲ್ಲಿ ಸುಂದರವಾದ ಆ ಪ್ರೀತಿ ನಿಮ್ಮನ್ನು ಪ್ರೀತಿಸ್ತಾ ಇದೆ ಅನ್ನೋದಕ್ಕೆ ಒಂದೇ ಒಂದು ಪ್ರೂಫ್ ಏನಪ್ಪ ಅಂತಂದರೆ, ಮೂಗನ್ನು ಮುಟ್ಟು ನೋಡಿ, ಉಸಿರಾಡ್ತಾ ಇದ್ದೀರಿ, ಇದೇ ನಿಮ್ಮ ಪ್ರೀತಿ ನಿಮ್ಮನ್ನು ಪ್ರೀತಿಸ್ತಾ ಇದೆ ಅನ್ನೋ ಒಂದು ಅರ್ಥ. ಈ ಪ್ರೀತಿನ ಹಿಡ್ಕೊಂಡೋಗಿ, ಇಲ್ಲ ಅಂದರೆ ಮೈ ಪರ್ಚ್ಕೊಂಡು ಪ್ರೀತಿಸೆ ಪ್ರೀತಿಸೆ ಅಂತ ಅಂದ್ಕೊಂಡು ಹಾಳಾಗಕ್ಕೆ ಹೋಗ್ತೀರಿ. ಹಂಗೆ ಆಗಕ್ಕೆ ಹೋಗಬೇಡಿ. ಸೊ ದಯವಿಟ್ಟು search for the eternal love. It is there everywhere, flowing through the role plays, and catch hold of that love. Or whenever you are in yoga with, whenever in union with that love, be one with that love and experience the eternal love. ಈ ವಿಷಯ ನಮ್ಮ ಯುವಜನತೆ ದಯವಿಟ್ಟು ಸಾಕ್ಷಾತ್ಕಾರಗೊಳ್ಳಿ. ಮತ್ತು ಯುವಜನತೆಯಿಂದ ಮಿಡಲ್ ಲೈಫಿಗೆ ಬಂದು ಯಾರು ಒದ್ದಾಡ್ಕೊಂಡು ಆ ಕೊರ್ಕೊಂಡು ಜೀವನ ಮಾಡ್ತಿದ್ದಾರೆ ಬಿಟ್ಟು ಹಾಕಿ. ಈಗ ನೀವು ಯಾರ ಸಂಪರ್ಕದಲ್ಲಿ ಬರೋದ್ರಿಂದ ಒಂದು ಅನುಭೂತಿ, ಆನಂದ ಸಿಗುತ್ತೋ ಅದು ಪ್ರೀತಿ ಅವ್ರ ಮೂಲಕ ನಿಮ್ಮನ್ನೇ ಅಪ್ಕೊಳ್ತಾ ಇದೆ. ಅದನ್ನು ಗುರುತಿಸ್ಕೊಂಡು ಸುಖವಾಗಿರಿ. ಶ್ರೀಕೃಷ್ಣಾರ್ಪಣಮಸ್ತು.